ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ನಾನು ಏನು ಈಗ ಸಾಲು ಸಾಲುಗಳು ವಿಡಿಯೋ ಮಾಡ್ತಾಯಿದ್ದೀನಿ, ಆ ವಿಚಾರವಾಗಿ ಕೆಲವೊಂದಷ್ಟು ಜನ ನೌಕರರು, ಅಂದರೆ ಅವರು ಕಿಡಿಗೇಡಿಗಳು ಅನ್ಬೇಕಾ, ಇಲ್ಲ ಆ ಸಂಘದ ಆ ಚೇಲಾಗಳು ಅನ್ಬೇಕಾ ಗೊತ್ತಿಲ್ಲ. ಕೆಲವೊಂದಷ್ಟು ಜನ ವಿರೋಧಿಗಳು ಅಂತ ಹೇಳ್ಬೇಕಾ ಅಂತ ಗೊತ್ತಿಲ್ಲ. ನೌಕರರು ನನಗೆ ಕಾಲ್ ಮಾಡಿ, ಅಣ್ಣ ಅವ್ರು ಹೇಳಿದ್ರು ಹೇಳಿ, ನೀವು ನಮ್ಮ ನೌಕರಿಗೆ ಏನು ತಿಳಿಸ್ಬೇಕು ಅದನ್ನು ತಿಳಿಸಿ ಅಣ್ಣ, ಯಾಕೆಂದರೆ ನೀವು ಆಳವಾಗಿ ಇವತ್ತಿಲ್ಲ ಅವತ್ತಿನಿಂದ ಇವತ್ತುವರೆಗೂ ನೇರ ದಿಟ್ಟ ನಿರಂತರ ಅನ್ನೋ ರೀತಿಲಿ ಮಾತಾಡ್ತಾ ಇದ್ದೀರಿ, ಅದನ್ನು ನಾವೆಲ್ಲ ಗಮನಿಸಿದ್ದೀವಿ. ಕೆಲವೊಂದಷ್ಟು ಜನ ಮಾತಾಡ್ತಾರೆ, ಮಾತಾಡಲಿ ಅವರು, ನೀವೇನು ನಮಗೆ ತಿಳಿಸ್ಬೇಕು, ನಮಗೇನು ಕಷ್ಟ ಸುಖಕ್ಕೆ ನೀವು ಭಾಗಿಯಾಗಬೇಕು ಅಂದ್ಕೊಂಡಿದ್ದೀರಿ, ನೀವು ಮಾತಾಡಿ ತಿಳಿಸಿ ನಮಗೆ ಅಂತೇಳಿ ಕೆಲವೊಂದಷ್ಟು ಜನ ಫೋನ್ ಮುಖಾಂತರ ನನಗೆ ತಿಳಿಸ್ತಾ ಇರುವಂಥದ್ದು. ಕೆಲವೊಂದಷ್ಟು ಜನ ಹೇಳ್ತಾರೆ, ಕಾಮೆಂಟ್ಗಳು ಮಾಡ್ತಾರೆ, ಮಾತಾಡ್ತಾ ಇದ್ದಾರೆ, ಆ ಗ್ರೂಪ್ಗಳಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಏನಂದರೆ, ನಮ್ಮ ಸಂಘಟನೆ ಬಗ್ಗೆ ಮಾತಾಡಬೇಡಿ, ಅವ್ರ ಸಂಘಟನೆ ಬಗ್ಗೆ ಮಾತಾಡಬೇಡಿ, ಹಾಗೆ ಹೀಗೆ ಅಂತ. ಅಲ್ಲಪ್ಪ, ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ. ನಾನು ಒಬ್ಬ ಹೋರಾಟಗಾರ ಅಂತ ಕೂಡ ಹೇಳ್ತಿದ್ರಿ, ಹೌದು ಖಂಡಿತ. ನಾನು ಇಷ್ಟು ಹೋರಾಟ ಮಾಡಿ ಡಿಸ್ಮಿಸ್ಸು, ಸಸ್ಪೆಂಡು, ವರ್ಗಾವಣೆ, ಪೊಲೀಸ್ ಕೇಸ್ಗಳೆಲ್ಲ ಹಾಕಿಸ್ಕೊಂಡು ಇವತ್ತು ಇನ್ನೂ ಹೋರಾಟ ಮಾಡ್ತಾ ಇದ್ದೀನಿ ಅಂತಂದರೆ ನಾನು ವಜಾದ ನೌಕರ, ನನಗೆ ಆ ನೋವಿದೆ. ಯಾಕೆ ನೋವಿದೆ ಅಂದರೆ, ಇವತ್ತೇನು ನೀವು ಎರಡೆರಡು ಬಣಗಳು, ಮೂರು ಮೂರು ಬಣಗಳು ಮಾಡಿಕೊಂಡು ನೌಕರ ರಕ್ತ ಇರ್ತಾ ಇದ್ದೀರಲ್ಲ, ಅದನ್ನು ಮಾತಾಡಬಾರ್ದ ನಾವು, ಕೇಳಬಾರ್ದ ನಾವು? ನೀವು ಏನು ಮಾಡ್ತಾ ಇದ್ರಿ ಅದನ್ನ ಮಾತು ಮಾಡ್ಕೊಂಡು ಹೋದಕ್ಕೆ ಬಿಟ್ಬಿಟ್ರೆ ನಾವು ಒಳ್ಳೆಯವರು, ಇಲ್ಲ ಅಂದರೆ ನಾವು ಕೆಟ್ಟವರು ಅಲ್ವಾ? ನೋಡಿ, ನಾನು ಯಾವುದೇ ಯಾವುದೇ ಇದರಲ್ಲಾಗಲಿ, ಫೇಸ್ಬುಕ್ಕಲ್ಲಾಗಲಿ, ವಾಟ್ಸಪ್ಪಲ್ಲಾಗಲಿ, ಸಾಮಾಜಿಕ ಜಾಲತಾಣದಲ್ಲಿ ಇದುವರೆಗೂ ಒಬ್ರಿಗೂ ನಾನು ಕಾಮೆಂಟ್ ಮಾಡಲ್ಲ. ಅವ್ರು ತಪ್ಪು ಮಾಡ್ತಾ ಇದ್ದಾರಾ ಇಲ್ವಾ ಅಂತ ಅಂದರೆ ನಾನು ಅವ್ರಿಗೆ ಖುದ್ದಾಗಿ ಫೋನ್ ಮುಖಾಂತರನೇ ಮಾತಾಡಿ ನಾನು ಕೆಲಸ ಮಾಡ್ತೇನೆ. ಬರೀ ಕಾಲೆಳೆ ಕೆಲಸ ಮಾಡೋಕ್ಕೆ ಹೋಗಲ್ಲ, ಅರ್ಥ ಮಾಡ್ಕೊಳ್ಳಿ. ಬರೀ ಒಳ್ಳೇದು ಮಾಡ್ತಾರೆ ಅಂತ ಅಂದರೆ ಅದು ಸಪೋರ್ಟ್ ಮಾಡಿ. ಇವತ್ತು ಕೆಲವೊಂದಷ್ಟು ಜನಕ್ಕೆ ಒಳ್ಳೇದು ಮಾಡೋದು ಸರಿಯಲ್ಲ, ಕೆಟ್ಟದ್ದಾಗೆ ಇರಬೇಕು. ಆಗ ನಮ್ಮ ಹತ್ರ ಬರ್ತಾರೆ ಅನ್ನುವಂಥ ವಿಚಾರ ಇರು ನಿಮಗೆ. ಸತ್ಯ ಪ್ರಾಮಾಣಿಕತೆಗೆ ಬೆಲೆ ಇಲ್ಲ, ಅದೇ ಸುಳ್ಳು ಮೋಸಗಾರರಿಗೆ ಬೆಲೆ ಕೊಡ್ತಾರೆ. ಅದು ಮೋಸ ಸುಳ್ಳು ಗೊತ್ತಾದ ಮೇಲೆ ಓ ಇವನು ಇಂಥದ್ದು ಚೀ ತೂ ಅಂತೇಳಿ ಉಗಿತಾರೆ. ಅಷ್ಟೊತ್ತಿಗೆ ವ್ಯವಸ್ಥೆ ಹಾಳಾಗೋಯ್ತದೆ. ಏನು ಹೇಳಿ, ಅಷ್ಟೊತ್ತಿಗೆ ವ್ಯವಸ್ಥೆಗಳು ಹಾಳಾಗ್ತವೆ. ನೋಡಿ, ನಾನು ಒಬ್ಬ ವಜಾದ ನೌಕರನಾಗಿ ಅಸಮಾಧಾನ ವ್ಯಕ್ತಪಡಿಸೋದು ನನ್ನ ಹಕ್ಕು. ಇವತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ದಾರೆ, ಅದರ ಭಾಗವಾಗಿ ನಾನು ಎಲ್ಲ ಪ್ರಶ್ನೆ ಕೇಳುವಂಥ ಹಕ್ಕು ನಮಗಿದೆ.
ಸುಮ್ಮನೆ ಮಾತಾಡ್ತಾ ಇಲ್ಲ ನಾನು. ಒಳ್ಳೇದು ಮಾಡಿ ಸ್ವಾಮಿ. ನೀವೆಲ್ಲ ಬಣಗಳು ಮಾಡಿಕೊಂಡು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ತಿರುಗಾಡ್ತಾ ಇದ್ದೀರಲ್ಲ, ನೌಕರು ಒಳ್ಳೇದು ಮಾಡಬೇಕು ಅನ್ನೋದು ನಿಮಗೆ ಕಾಳಜಿ ಇಲ್ವಾ? ಮನಸ್ಥಿತಿ ಇಲ್ವಾ? ಇದ್ದಿದ್ದಿದ್ರೆ 38 ತಿಂಗಳು ಹಳೆ ಬಾಕಿ, ಈಗ 2 ವರ್ಷ ಆಯ್ತು. ಸರ್ಕಾರಗಳು ಯಾವ್ಯಾವ ರೀತಿ ಆಟ ಆಡ್ತಾ ಇದ್ದಾವೆ ಅನ್ನೋದು ಗೊತ್ತಿದೆಯಲ್ವಾ? ಯಾಕೆ ಕೊಡಿಸಿ? 16 ಸಂಘಟನೆಗಳು, ಟ್ರೇಡ್ ಯೂನಿಯನ್ನು ಏನು ಮಾಡ್ತಾ ಇದ್ದೀರಿ? ಎಲ್ಲರೂ ಒಗ್ಗೂಡಿ. ಹಲವಾರು ರಾಜ್ಯಗಳಲ್ಲಿ ಇವತ್ತು KEBನಲ್ಲಿ ಹಲವಾರು ಸಂಘಟನೆಗಳಿದ್ದಾವೆ. ಅವರು ಎಲ್ಲರೂ ಒಗ್ಗೂಡಿ ಅವ್ರು ಏನು ಪಡ್ಕೋಬೇಕು ಅದನ್ನು ಪಡ್ಕೋತಾ ಇದ್ದಾರೆ. ಸರ್ಕಾರಿ ನೌಕರ ಸಂಘದಲ್ಲೂ ಕೂಡ ಹಲವಾರು ಸಂಘಟನೆಗಳಿದ್ದಾವೆ. ಅವರು ಸಮಸ್ಯೆ ಬಂದಾಗ ಒಗ್ಗೂಡುತ್ತಾರೆ. ನಿಮ್ಗೇನ್ರಿ ಆಗಿದೆ ದಾಡಿ? ಮಾತಾಡಬೇಡಿ ಅಂತ ಹೇಳ್ತೀರಾ? ನಾನು ಇವತ್ತುವರೆಗೂ ಯಾರಿಗೂ ಕಾಮೆಂಟ್ ಮಾಡಿ ಮಾತಾಡಲ್ಲ. ಯಾಕೆ ಅಂದ್ರೆ ಅದ್ರ ಪ್ರಯೋಜನ ಇಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ವಾಟ್ಸಪ್ನಲ್ಲಿ ಚರ್ಚೆ ಮಾಡ್ತಾ ಇದ್ರಲ್ಲ, ಯಾರಿಗ್ರಿ ಪ್ರಯೋಜನ? ಯಾರಿಗೆ ಪ್ರಯೋಜನ ಇದೆ? ಸತ್ಯ ನೋಡಿ, ಸತ್ಯ ಹೇಳೋರ್ಗೆ ಕಾಲ ಇಲ್ಲ ಅಂತಾರೆ. ಹಂಗೆ ನಾವು ಸತ್ಯ ಹೇಳ್ತೀವಿ, ನೇರವಾಗಿ ಹೇಳ್ತೀವಲ್ಲ, ಇವ್ರಿಗೆ ಮೆಣಸಿಕಾಯಿ ಇಟ್ಟಂಗಾಗುತ್ತೆ ಅಲ್ವಾ? ಅವ್ರ ಬಗ್ಗೆ ಮಾತಾಡಬೇಡಿ, ಇವ್ರ ಬಗ್ಗೆ ಮಾತಾಡಬೇಡಿ. ನಾವು ಯಾಕಪ್ಪ ಮಾತಾಡ್ತೀವಿ? ನಮ್ಮ ನೋವಿಂದ ಮಾತಾಡ್ತಾ ಇದೀವಿ. ಯಾಕೆಂದ್ರೆ ನೌಕರ ಜೀವನ ಮಾಡಕ್ ಆಗ್ತಾ ಇಲ್ಲ ರೀ, ಅಷ್ಟು ಕಷ್ಟ ಆಗ್ತಾ ಇದೆ. ಶಕ್ತಿ ಯೋಜನೆಯಿಂದ ಎಷ್ಟು ಜನ ಕೆಲಸ ಕಳ್ಕೊಂಡ್ರು? ಯಾರು ನೀವು ಸಂಘಟನೆಗಳು ಇದು ಮಾಡಿದ್ರಿ? ಹೋಗೋದು, ಮನವಿ ಕೊಡೋದು, ಒಂದು ಫೋಟೋ ಹೊಡೆದ್ಕೊಳ್ಳೋದು, ಬಂದ್ಬಿಡೋದು, ಮುಗ್ದೋಯ್ತಾ? ನೀವು ಮನವಿ ಕೊಟ್ಟಿಟ್ಕೆ ಆಗೋಯ್ತಾ? ಹೋರಾಟ ಮಾಡಿ ನ್ಯಾಯ ಕೊಡಿಸಿ. ಅದೇ ರೀತಿ ನಿನ್ನೆ ಒಂದು ಪ್ರಕರಣ, ಡಿಪೋ 11ರದು, ಚಾಲಕರಿಗೆ ಅಟ್ಟಾಡ್ಸ್ಕೊ ಹೊಡಿತಾರೆ ಒಬ್ಬ ಸ್ಕೂಟ್ರು ಸಾರ್ವಜನಿಕವಾಗಿ. ಯಾರೋ ಪಾಪ ಪಬ್ಲಿಕ್ಕು ಅದನ್ನ ನೋಡಿ ವಿಡಿಯೋ ಮಾಡಿದ್ದಾರೆ. ಆ ಭಾಗವಾಗಿ ನಾನು ಡೆಪ್ಟಿ CSOಗೆ ನಾನು ಮಾತಾಡಿ ಅವರು NCR ಮಾಡಿದ್ರು. ಅದನ್ನು FIR ಮಾಡಲಿಕ್ಕೆ ಸೂಚನೆ ಕೊಟ್ಟದ್ದಂಥದ್ದು. ನಂತರ NCR ತೆಗೆದು FIR ಮಾಡಿದ್ರು ಇಮಿಡಿಯೇಟ್ಲಿ. ನನ್ನ ಗಮನಕ್ಕೆ ತಂದ ತಕ್ಷಣ ನಾನು ದೊಡ್ಡವ್ರ ಗಮನಕ್ಕೆ ತಂದು ಅದನ್ನು FIR ಮಾಡಿಸ್ದೆ. ಇಂಥ ಪ್ರಕರಣಗಳು ಹಲವಾರು ಇದ್ದಾವೆ, ದಿನನಿತ್ಯ ಹಲ್ಲೆಗಳು ನಡೀತಾ ಇದ್ದಾವೆ. ಯಾರಿಗ್ರಿ ಹೇಳ್ಬೇಕು ನೌಕರರು? ಹಲವಾರು ವಿಚಾರದಲ್ಲಿ ದೂರು ಕೊಟ್ಟ ತಕ್ಷಣ ಇಮಿಡಿಯೇಟ್ಲಿ ಕ್ರಮ ಆಗ್ತದೆ. ಅದೇ ಡ್ರೈವರ್ ಕಂಡಕ್ಟರ್ ಮೇಲೆ ಯಾರೋ ಸಾರ್ವಜನಿಕರು ಇಮೇಲಲ್ಲಿ ಕಂಪ್ಲೇಂಟ್ ಮಾಡ್ಬಿಡ್ತಾರೆ, ಇಮಿಡಿಯೇಟ್ಲಿ ಚಾರ್ಜ್ ಶೀಟ್ಗಳು ಕೊಡ್ತಾರೆ, ಆಪಾದನೆ ಪತ್ರಗಳು ಕೊಡ್ತಾರೆ. ಅಂದ್ರೆ ಈಗ ಟಿಕೆಟ್ ತಗೊಳ್ಳಿ ಅನ್ನೋದು ತಪ್ಪಾ?
ಸ್ಟಾಪ್ ಬಂದಿದೆ ಇಳ್ಕೊಳ್ಳಿ ಅನ್ನೋದು ತಪ್ಪಾ? ಇಯರ್ಫೋನ್ ಹಾಕೊಂಡಿರ್ತಾರೆ, ಅವ್ರ ಪಾಡ್ಗವ್ರು ಕೂತಿರ್ತಾರೆ, ಇಳ್ಕೊಳ್ಳಿ ಅನ್ನೋದು ತಪ್ಪಾ? ಸಿಗ್ನಲ್ಗಳಲ್ಲಿ ಡೋರ್ ತೆಗೀರಿ ಅಂತ ಹೇಳ್ತಾರೆ, ತೆಗಿಲಿಲ್ಲ ಅಂತಂದಾಗ ಕಂಪ್ಲೇಂಟ್ ಮಾಡ್ತಾರೆ. ನಮ್ಮ ಸಂಸ್ಥೆ ನಿಯಮಾವಳಿ ಸಿಗ್ನಲ್ ಅಲ್ಲಿ ಇಳಿಸ್ಬೇಡಿ ಅಂತ ಹೇಳ್ತೀರಿ. ಇಂಥವು ನೂರಾರು ವಿಚಾರ ಇದಾವ್ರಿ. ಡಿಪೋ 12ರಲ್ಲಿ ಪಾಪ ಶಿವಣ್ಣ ಅಂತವರು ಅರಳು ತೋಡ್ಕೊತಾ ಇದ್ದಾರೆ. ಈ ಥರ ಎಲ್ಲ ನಮ್ಗೆ ಹಿಂಸೆ ಕೊಡ್ತಾ ಇದ್ದಾರೆ, ನಾವು ಯಾವ ರೀತಿ ಕೆಲಸ ಮಾಡಬೇಕು ಅಂತೇಳಿ. ಇಂಥವು ಸಾವಿರಾರು ಇದ್ದಾವೆ ರೀ. 16 ಸಂಘಟನೆಗಳು, ಟ್ರೇಡ್ ಯೂನಿಯನ್ಗಳು ಕಟ್ಕೊಂಡು ಇನ್ನೊಂದಷ್ಟು ಜನ ಜಾತಿ ಸಂಘಟನೆಗಳು, ಒಂದು ಜಾತಿಗೆ ಮೂರು ಮೂರು ಸಂಘಟನೆಗಳು ಕಟ್ಟಿದ್ದಾರೆ. ಇಲ್ಲಿ ಸುಳ್ಳು ಮೋಸ ಮಾಡ್ತಾರಲ್ಲ ಅಂಥವ್ರನ್ನ ನಂಬ್ತಾರೆ ಕೆಲವೊಂದಷ್ಟು ಜನ. ನಾವು ನೇರವಾಗಿ, ಸತ್ಯವಾಗಿ, ಪ್ರಾಮಾಣಿಕವಾಗಿ ಹೇಳ್ತೀವಲ್ಲ, ಇದು ಮೆಣಸಿನ್ಕಾಯಿ ಇಟ್ಟಂಗೆ ಆಗುತ್ತೆ. ನಮ್ಮ ಬಗ್ಗೆ ಮಾತಾಡಬೇಡಿ, ಅವ್ರ ಬಗ್ಗೆ ಮಾತಾಡಬೇಡಿ ಅಂತ ನನಗೆ ಧಮಕಿ ಹಾಕ್ತೀರಾ? ಈ ಧಮಕಿ ಗಿಮ್ಕಿಗೆಲ್ಲ ನಾನು ಜಗ್ಗಲ್ಲ ರೀ. 2 ಸಲ ಡಿಸ್ಮಿಸ್, 2 ಸಲ ಸಸ್ಪೆಂಡು, 7 ಡಿಪೋ ಚೇಂಜು, 15 FIR. ಇಷ್ಟು ಇವತ್ತು ಯಾರೇ ತಪ್ಪು ಮಾಡಲಿ ಅಲ್ಲಿಗೆ ನಾನು ನ್ಯಾಯ ಕೊಡಿಸ್ಲಿಕ್ಕೆ ನಾನು ಸಹಕಾರ ಮಾಡ್ತೀನಿ, ಪ್ರಯತ್ನ ಮಾಡ್ತೀನಿ. ಅಂಥದ್ರಲ್ಲಿ ಅದನ್ನ ನೀವು ಅದು ಕೆಲಸ ಮಾಡಿಬಿಟ್ಬಿಟ್ಟು ಅವ್ರ ಬಗ್ಗೆ ಮಾತಾಡಬೇಡಿ, ಇವ್ರ ಬಗ್ಗೆ ಮಾತಾಡಬೇಡಿ ಅಂತ ಧಮಕಿ ಹಾಕ್ತಿರಲ್ಲ, ಇದು ಸರಿಯಲ್ಲ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಯಾವ ವಿಚಾರ ಇವೆ, ಏನೇನು ವಿಚಾರ ಇದಾವೆ ಅವೆಲ್ಲ ಬಯಲಿಗೆ ಬರ್ತವೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಧಮಕಿ ಹಾಕೋದು ನಿಲ್ಲಿಸಿ. ನೌಕರಿಗೆ ಏನು ನ್ಯಾಯ ಕೊಡಿಸ್ಬೇಕು? 2 ವರ್ಷದ ಈಗ ಹಿಂದೆ 38 ತಿಂಗಳು ಅರಿಯರ್ಸ್ ಯಾವುದೇ ಕಾರಣಕ್ಕೂ ಬಿಡುವ ವಿಚಾರನೇ ಇಲ್ಲ. ನೀವು 13ನೇ ತಾರೀಕು ಒಗ್ಗೂಡಿ ನೌಕರಿಗೆ ಏನು ಕೊಡಿಸ್ಬೇಕು ಅದನ್ನ ಕೊಡಿಸಿ, ನಂತರ ಹಲವಾರು ಬೇಡಿಕೆಗಳ ವಿಚಾರವಾಗಿ ನಿಗಮದಿಂದ ನಿಗಮಕ್ಕೆ ವರ್ಗಾವಣೆ 2023ರಿಂದ ಇನ್ನೂ ವರ್ಗಾವಣೆ ಆದೇಶ ಮಾಡಿಲ್ಲ ರೀ MDಗಳು. ಏನ್ ಮಾಡ್ತಾ ಇದೀರಿ ನೀವು? ಸಂಘಟನೆಗಳು 16 ಸಂಘಟನೆಗಳಿದೀವಲ್ಲ, ಟ್ರೇಡ್ ಯೂನಿಯನ್ಗಳು, ಬರೀ ಕತೆ ಹೇಳ್ತಾರೆ, ಅವ್ರ ಬಗ್ಗೆ ಮಾತಾಡಬೇಡಿ, ಇವ್ರ ಬಗ್ಗೆ ಮಾತಾಡಬೇಡಿ. ನನಗೆ ನೋವಾಗುತ್ತೆ, ನನ್ನ ನೌಕರಿಗೆ ಅನ್ಯಾಯ ಆಗ್ತಿದೆ, ನನಗೂ ಅನ್ಯಾಯ ಆಗಿದೆ, ಅದನ್ನ ಸರಿಪಡಿಸಿ ಅಂತ ಕೇಳ್ತಾ ಇದ್ದೀನಿ. ದಯಮಾಡಿ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ ಸ್ನೇಹಿತರೆ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹಲವಾರು ವಿಚಾರಗಳಿವೆ, ಹಲವಾರು ಪ್ರಕರಣಗಳ ವಿಚಾರಗಳಿವೆ, ಅದನ್ನ ಮುಂದೆ ತರ್ತೇನೆ. ದಯಮಾಡಿ ನನ್ನ ಮಾತು ಮುಗಿಸ್ತೇನೆ ಸ್ನೇಹಿತರೆ. ನಮಸ್ಕಾರ.